ಗದಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಇವರು. ಗದಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಇವರು. ಕಂದ ಇಲ್ಲಿ ಬಾರೋ ಎಂದರು ಪುಟ್ಟರಾಜರು ವಿದ್ಯಾದಾನ ಮಾಡಿದವರು. ಪುಟ್ಟರಾಜರು ವಿದ್ಯಾದಾನ ಮಾಡಿದವರು. ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಇವರು. ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಇವರು. ಕಂದ ಎಲ್ಲಿ ಬಾರೋ ಎಂದರು ಪುಟ್ಟರಾಜರು ವಿದ್ಯಾದಾನ ಮಾಡಿದವರು. ಪುಟ್ಟರಾಜರು ವಿದ್ಯಾದಾನ ಮಾಡಿದವರು. ನೋಡಲಾಕ ಕಣ್ಣಿಲ್ಲದವರು ಶಿವನ ಸ್ವರೂಪ ಅವತಾರದವರು. ನೋಡಲಾಕ ಕಣ್ಣಿಲ್ಲದವರು ಶಿವನ ಸ್ವರೂಪ ಅವತಾರದವರು. ಗದಗಿನಲ್ಲಿ ವಾಸವಾದರು ಪುಟ್ಟರಾಜರು ಗದಗಿನಲ್ಲಿ ವಾಸವಾದರು. ಪುಟ್ಟರಾಜರು ಗದಗಿನಲ್ಲಿ ವಾಸವಾದರು. ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಇವರು. ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಇವರು. ಕಂದ ಎಲ್ಲಿ ಬಾರೋ ಎಂದರು ಪುಟ್ಟರಾಜರು ವಿದ್ಯಾದಾನ ಮಾಡಿದವರು. ಪುಟ್ಟರಾಜರು ವಿದ್ಯಾದಾನ ಮಾಡಿದವರು. ಅನಾಥರಿಗೆ ಆಶ್ರಯ ನೀಡಿ ಪಂಚಾಚಾರ ಮಂತ್ರವ ಬೀರಿ. ಅನಾಥರಿಗೆ ಆಶ್ರಯ ನೀಡಿ ಪಂಚಾಚಾರ ಮಂತ್ರವ ಬೀರಿ. ಪುಟ ಪುಟದಲ್ಲಿ ಪಠಿಸುತ್ತಾ ನಡೆದರು ಪುಟ್ಟರಾಜರು. ಪುಟ ಪುಟದಲ್ಲಿ ಪಠಿಸುತ್ತಾ ನಡೆದರು ಪುಟ್ಟರಾಜರು. ಪುಟ ಪುಟದಲ್ಲಿ ಪಠಿಸುತ್ತಾ ನಡೆದರು. ಗದಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಇವರು. ಗದಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಇವರು. ಕಂದ ಎಲ್ಲಿ ಬಾರೋ ಎಂದರು ಪುಟ್ಟರಾಜರು ವಿದ್ಯಾದಾನ ಮಾಡಿದವರು. ಪುಟ್ಟರಾಜರು ವಿದ್ಯಾದಾನ ಮಾಡಿದವರು.
ವೀರೇಶ್ವರ ಪುಣ್ಯಾಶ್ರಮವು ಅಲ್ಲಿರುವುದು ಗುರುವಿನ ಮಹಿಮೆ. ವೀರೇಶ್ವರ ಪುಣ್ಯಾಶ್ರಮವು ಅಲ್ಲಿರುವುದು ಗುರುವಿನ ಮಹಿಮೆ. ಗುರು ಕರುಣೆಗೆ ಪಾತ್ರರಾದರು ಪುಟ್ಟರಾಜರು, ಗುರು ಕರುಣೆಗೆ ಪಾತ್ರರಾದರು ಪುಟ್ಟರಾಜರು, ಗುರು ಕರುಣೆಗೆ ಪಾತ್ರರಾದರು. ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಯವರು. ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಯವರು. ಕಂದ ಎಲ್ಲಿ ಬಾರೋ ಎಂದರು ಪುಟ್ಟರಾಜರು ವಿದ್ಯಾದಾನ ಮಾಡಿದವರು. ಪುಟ್ಟರಾಜರು ವಿದ್ಯಾದಾನ ಮಾಡಿದವರು. ತ್ರಿಕಾಲ ಪಂಡಿತರಿವರು ಗಾನಯೋಗಿ ಪುಟ್ಟರಾಜರು. ತ್ರಿಭಾಷ ಪಂಡಿತರಿವರು ಗಾನಯೋಗಿ ಪುಟ್ಟರಾಜರು. ಲಿಂಗದಲ್ಲಿ ಶಿವನ ಕಂಡರು ಪುಟ್ಟರಾಜರು, ಲಿಂಗದಲ್ಲಿ ಶಿವನ ಕಂಡರು ಪುಟ್ಟರಾಜರು, ಲಿಂಗದಲ್ಲಿ ಶಿವನ ಕಂಡರು. ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಯವರು. ಗದುಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಯವರು. ಕಂದ ಇಲ್ಲಿ ಬಾರೋ ಎಂದರು ಪುಟ್ಟರಾಜರು ವಿದ್ಯಾದಾನ ಮಾಡಿದವರು. ಪುಟ್ಟರಾಜರು ವಿದ್ಯಾದಾನ ಮಾಡಿದವರು. ಗದುಗಿನ ಶ್ರೀ ಪುಟ್ಟರಾಜರು, ಗದಗಿನ ಶ್ರೀ ಪುಟ್ಟರಾಜರು ಬಡ ಮಕ್ಕಳ ಕಣ್ಮಣಿಯವರು, ಬಡ ಮಕ್ಕಳ ಕಣ್ಮಣಿಯವರು. ಕಂದ ಇಲ್ಲಿ ಬಾರೋ ಎಂದರು ಪುಟ್ಟರಾಜರು ವಿದ್ಯಾದಾನ ಮಾಡಿದವರು. ಪುಟ್ಟರಾಜರು ವಿದ್ಯಾದಾನ ಮಾಡಿದವರು.